Hi friends, welcome to News Media reporting. Friends, ನಾವಿವತ್ತು ಎಚ್ ಡಿ ರೇವಣ್ಣರ ಮೊದಲನೇ ಮಗ ಸೂರಜ್ ರೇವಣ್ಣರ ಹಿನ್ನೆಲೆ ಏನು, ವೈದ್ಯಕೀಯ ವೃತ್ತಿ ಬಿಟ್ಟು ರಾಜಕೀಯಕ್ಕೆ ಬಂದಿದ್ದು ಯಾಕೆ, ಇವರ ವಿರುದ್ಧ ಕೇಳಿ ಬಂದಿರೋ ಆರೋಪ ಏನು, ಇವರ ಪತ್ನಿ ಯಾರು, ಎಷ್ಟು ಆಸ್ತಿ ಮಾಡಿದ್ದಾರೆ, ಎಷ್ಟು ಓದಿದ್ದಾರೆ ಎಲ್ಲವನ್ನೂ ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಸಾವಿರದ ಒಂಬೈನೂರ ಎಂಬತ್ತೆಂಟರ ಜನವರಿ ಒಂದರಂದು ಜನನ. ಸೂರಜ್ ರೇವಣ್ಣ ಇವರು ಸಾವಿರದ ಒಂಬೈನೂರ ಎಂಬತ್ತೆಂಟರ ಜನವರಿ ಒಂದರಂದು Hassan ದಲ್ಲಿ ಜನಿಸಿದ್ರು. ಇವರ ತಮ್ಮ ಪ್ರಜ್ವಲ್ರಿಗಿಂತ ಎರಡು ವರ್ಷ ದೊಡ್ಡವರು. ತಂದೆ HD Revanna, ತಾತ ದೇವೇಗೌಡರಾಗಿದ್ರಿಂದ ಇವರ ಬಾಲ್ಯದ ಜೀವನ ತುಂಬಾ ಸುಖಕರವಾಗಿತ್ತು. ಚಿಕ್ಕಂದಿನಿಂದಲೂ ಓದಿನಲ್ಲಿ ಮುಂದೆ ಇದ್ದ ಇವರು Rajiv Gandhi University of Health ಸೈನ್ಸ್ನಲ್ಲಿ M B B S ಮತ್ತು ಎಂ ಎಸ್ ಅನ್ನು ಕಂಪ್ಲೀಟ್ ಮಾಡಿದ್ದಾರೆ. ಜನರಲ್ ಡಾಕ್ಟರ್ ಆಗಿದ್ದಾರೆ. ವೈದ್ಯಕೀಯ ವೃತ್ತಿ ಬಿಟ್ಟು ರಾಜಕೀಯಕ್ಕೆ ಬಂದದ್ದು ಹೇಗೆ? ವೈದ್ಯಕೀಯ ಶಿಕ್ಷಣ ಪಡೆದ ಸೂರಜ್ ರೇವಣ್ಣ ಹಲವು ಸಮಯದವರೆಗೂ ವೈದ್ಯರಾಗಿ ಕೆಲಸ ಮಾಡಿದ್ರು. ಹೀಗಾಗಿ ಮೂವತ್ಮೂರು ವರ್ಷದವರೆಗೂ ಚುನಾವಣಾ ರಾಜಕಾರಣದಿಂದ ದೂರ ಉಳಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತಮ್ಮ ಪ್ರಜ್ವಲ್ ಸಂಸದರಾದ್ರೂ ಸೂರಜ್ ಚುನಾವಣೆ ರಾಜಕೀಯದ ಬಗ್ಗೆ ತಲೆ ಹಾಕಿರಲಿಲ್ಲ. ಆದರೆ ವಿವಿಧ ಚುನಾವಣೆಗಳಲ್ಲಿ ಪಕ್ಷದ ಪರವಾಗಿ, ಕುಟುಂಬದ ಪರವಾಗಿ ಪ್ರಚಾರ ಕಾರ್ಯಗಳಲ್ಲಿ ತೊಡಗಿಸಿಕೊಂಡ್ರು. ಪಕ್ಷ ಸಂಘಟನೆಯಲ್ಲೂ ಸಕ್ರಿಯರಾಗಿದ್ರು. ಮೊದಲ ಬಾರಿಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸೂರಜ್ ರೇವಣ್ಣ Hassan ಜಿಲ್ಲಾ ಸಹಕಾರಿ ಬ್ಯಾಂಕ್ನ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾದರು. ನಂತರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವಿಧಾನ ಪರಿಷತ್ ಚುನಾವಣೆಯಲ್ಲಿ JDS ನಿಂದ ಸ್ಪರ್ಧಿಸಿ ಮೊದಲ ಬಾರಿಗೆ ಚುನಾವಣಾ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟರು. ಈಗಲೂ ಸೂರಜ್ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಈ ಮೂಲಕ ಎಚ್ ಡಿ ರೇವಣ್ಣರ ಇಡೀ ಕುಟುಂಬ ಚುನಾವಣಾ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟರು. ಸೂರಜ್ ರೇವಣ್ಣ ಮದುವೆ ಮತ್ತು ಆರೋಪ. ಸೂರಜ್ ರೇವಣ್ಣ ಎರಡ್ ಸಾವಿರದ ಹದಿನೇಳರ ಮಾರ್ಚ್ ನಾಲ್ಕರಂದು Sagarika Ramesh ಅನ್ನೋರನ್ನು ವಿವಾಹ ಆಗಿದ್ದಾರೆ. Sagarika Ramesh ಹುಳವಾಡಿ ಜಿ ರಮೇಶ್ ಮತ್ತು ಅನ್ನಪೂರ್ಣ ದಂಪತಿಯ ಪುತ್ರಿ. ಹುಳವಾಡಿ ಜಿ ರಮೇಶ್ ರವರು ಮದ್ರಾಸ್ನ ಹೈಕೋರ್ಟ್ ನ್ಯಾಯಾಧೀಶರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಇವರ ವಿವಾಹ ಮಹೋತ್ಸವ ಅದ್ದೂರಿಯಾಗಿ ನಡೆದಿತ್ತು. ಎಲ್ಲ ಕ್ಷೇತ್ರದ ಗಣ್ಯರು ಈ ಮದುವೆಗೆ ಸಾಕ್ಷಿಯಾಗಿದ್ರು. ಆದರೆ ಸೂರಜ್ ರೇವಣ್ಣ ಎರಡ್ ಸಾವಿರದ ಇಪ್ಪತ್ತೊಂದರ ವಿಧಾನ ಪರಿಷತ್ ಚುನಾವಣೆಗೆ ಅಫಿಡವಿಟ್ ಸಲ್ಲಿಸುವಾಗ ತಮ್ಮ ಮದುವೆಯ ಬಗ್ಗೆ ಮಾಹಿತಿ ನೀಡಿರಲಿಲ್ಲ.
ಪತ್ನಿ ಮತ್ತು ಆಕೆ ಹೆಸರಲ್ಲಿ ಇರೋ ಆಸ್ತಿಯ ಬಗ್ಗೆ ಮಾಹಿತಿ ನೀಡಿರಲಿಲ್ಲ. ಹೀಗಾಗಿ ಕುಂದೂರು ಗ್ರಾಮದ ಕೆಎಲ್ ಹರೀಶ್ ಅನ್ನೋರು ಸೂರಜ್ ರೇವಣ್ಣರ ವಿರುದ್ಧ ಕೋರ್ಟ್ ಮೊರೆ ಹೋಗಿದ್ರು. ಆದರೆ ಅವರ ಅರ್ಜಿಯನ್ನು ಕೋರ್ಟ್ ನಿರಾಕರಿಸಿತು. ಆದರೆ ಸೂರಜ್ ರೇವಣ್ಣ ಮಾತ್ರ ತಮ್ಮ ಅಫಿಡವಿಟ್ನಲ್ಲಿ ಮತ್ತು ಅಪ್ಲಿಕೇಶನ್ನಲ್ಲಿಯೂ ತಮ್ಮ ಪತ್ನಿಯ ಕಾಲಂ ಎದುರಿಗೆ ಅನ್ವಯವಾಗುವುದಿಲ್ಲ ಎಂದು ಫಿಲ್ ಮಾಡಲಾಗಿತ್ತು. ಹೀಗಾಗಿ ಎರಡ್ ಸಾವಿರದ ಹದಿನೇಳರಲ್ಲಿ ಮದುವೆಯಾದ ಸೂರಜ್ ರೇವಣ್ಣರಿಗೆ ಕೇವಲ ಮೂರೇ ವರ್ಷದಲ್ಲಿ ದಾಂಪತ್ಯ ಮುರಿದು ಬಿತ್ತ ಎಂಬ ಅನುಮಾನ ಎಲ್ಲರಲ್ಲೂ ಮೂಡಿತ್ತು. ಸೂರಜ್ ರೇವಣ್ಣರ ಬಳಿ ಆಸ್ತಿ ಎಷ್ಟಿದೆ? ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸೂರಜ್ ರೇವಣ್ಣ ಸಲ್ಲಿಸಿರೋ ಅಫಿಡವಿಟ್ ಪ್ರಕಾರ ಇವರ ಬಳಿ ಅರವತ್ತೈದು ಕೋಟಿ ಮೌಲ್ಯದ ಆಸ್ತಿ ಇದೆ. ಅದೇ ರೀತಿ ಹದಿನಾಲ್ಕು ಪಾಯಿಂಟ್ ತೊಂಬತ್ತೇಳು ಲಕ್ಷ ಕೋಟಿ ಮೌಲ್ಯದ ಸಾಲ ಕೂಡ ಇದೆ. ತಮ್ಮ ಬಳಿ ಟ್ರ್ಯಾಕ್ಟರ್ ಬಿಟ್ಟು ಬೇರೆ ಯಾವುದೇ ವಾಹನ ಇಲ್ಲ. ಹದಿನೆಂಟು ಕೆಜಿ ಬೆಳ್ಳಿ, ಒಂದು ಕೆಜಿ ಚಿನ್ನ ಇದೆ ಎಂದು ಮಾಹಿತಿ ನೀಡಿದ್ದಾರೆ. ಆದಾಯದ ಮೂಲ ವಿವಿಧ ಸಂಸ್ಥೆಗಳಲ್ಲಿನ ಪಾಲುದಾರಿಕೆ, ಕೃಷಿ, ಬ್ಯಾಂಕ್ ಬಡ್ಡಿ ಮತ್ತು ಹೈನುಗಾರಿಕೆ ಎಂದು ಘೋಷಿಸಿಕೊಂಡಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರ ಇವರ ವಾರ್ಷಿಕ ಆದಾಯ ಇಪ್ಪತ್ಮೂರು ಲಕ್ಷ ರೂಪಾಯಿ ಅಂತ ಹೇಳ್ಕೊಂಡಿದ್ದಾರೆ. ಆದರೆ ಪತ್ನಿಯ ಹೆಸರಲ್ಲಿ ಎಷ್ಟು ಆಸ್ತಿ ಇದೆ ಎಂದು ಮಾಹಿತಿ ನೀಡಿಲ್ಲ. ಲೈಂಗಿಕ ದೌರ್ಜನ್ಯ ಆರೋಪ. ಎಚ್ ಡಿ ರೇವಣ್ಣರ ಇಡೀ ಕುಟುಂಬ ರಾಜಕೀಯ ಮತ್ತು ವಿವಾದದಿಂದ ಸುದ್ದಿ ಆಗ್ತಲೇ ಇರ್ತದೆ. ಆದರೆ ಸೂರಜ್ ರೇವಣ್ಣ ಈ ಎಲ್ಲ ವಿವಾದಗಳಿಂದ ಅಂತರ ಕಾಯ್ದುಕೊಂಡು ಬಂದಿದ್ರು. ತಮ್ಮ ತಾತ ದೇವೇಗೌಡರ ಫಾಲೋ ಮಾಡೋ ಸೂರಜ್ ಒಂದಿಷ್ಟು ರೇವಣ್ಣ ಫ್ಯಾಮಿಲಿಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿ ಬಿಂಬಿತರಾಗಿದ್ರು. ಕಡಿಮೆ ಮಾತಿನಿಂದ H D Revanna, Bhavani Revanna, ಪ್ರಜ್ವಲ್ರಿಗಿಂತ ಸ್ವಲ್ಪ ಭಿನ್ನವೇ ಆಗಿದ್ರು. ಆದರೆ ಈಗ ಅವರ ವಿರುದ್ಧವೇ Hassan ದ ಅರಕಲಗೂಡಿನ JDS ಕಾರ್ಯಕರ್ತನೋರ್ವ ಸುದೀರ್ಘವಾಗಿ ಹಲವು ವಿಚಾರಗಳನ್ನು ಉಲ್ಲೇಖ ಮಾಡಿ ಹದಿನಾರರಿಂದ ಹದಿನೈದು ಪುಟದ ದೂರನ್ನು ಕೊಟ್ಟಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣರ ವಿರುದ್ಧ ಸಲಿಂಗಕಾಮ, ಅಸಹಜ ಲೈಂಗಿಕ ದೌರ್ಜನ್ಯ ಆರೋಪ ಕೇಳಿಬಂದಿದೆ. ಸೂರಜ್ ರೇವಣ್ಣ ನನ್ನನ್ನು ಅಸಹಜ ಲೈಂಗಿಕ ಕ್ರಿಯೆಗೆ ಒತ್ತಾಯಿಸಿ ದೌರ್ಜನ್ಯ ಎಸಗಿದ್ದಾರೆ. ಈಗ ನನ್ನ ಹತ್ಯೆಗೂ ಸಂಚು ರೂಪಿಸಿದ್ದಾರೆ ಅಂತ ಅರಕಲಗೂಡಿನ JDS ಕಾರ್ಯಕರ್ತನೋರ್ವ Hassan ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗೆ, ಗೃಹ ಮಂತ್ರಿಗೆ ಸುಮಾರು ಹದಿನೈದರಿಂದ ಹದಿನಾರು ಪುಟಗಳ ದೂರನ್ನು ಸಲ್ಲಿಸಿದ್ದಾರೆ. ಹೀಗೆ ತಮ್ಮ ವಿರುದ್ಧ ಕೇಳಿಬಂದ ಆರೋಪವನ್ನು ಸೂರಜ್ ರೇವಣ್ಣ ನಿರಾಕರಿಸಿದ್ದಾರೆ. ಇವೆಲ್ಲ ತಮ್ಮ ಕುಟುಂಬದ ರಾಜಕೀಯ ಪ್ರಭಾವ ತಗ್ಗಿಸಲು ನಡೆಸಲಾಗುತ್ತಿರುವ ಕುತಂತ್ರ ಎಂದು ಹೇಳಿದ್ದಾರೆ. ಫ್ರೆಂಡ್ಸ್, ಇದಿಷ್ಟು ಸೂರಜ್ ರೇವಣ್ಣರ ಬಗ್ಗೆ ತಿಳಿಸಿಕೊಡೋ ಮಾಹಿತಿ. ಯಾರಿಗೆಲ್ಲ ಇಷ್ಟ ಆಗಿದೆಯೋ ದಯವಿಟ್ಟು ಕಮೆಂಟ್ಸ್ ಮಾಡುವ ಮೂಲಕ ತಿಳಿಸಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.